ಚಂದ್ರಗ್ರಹಣ 2025ರ ದಿನ ನಿಮ್ಮ ರಾಶಿಗನುಗುಣವಾಗಿ ಈ ಮಂತ್ರ ಪಠಿಸಿರಿ. ಚಂದ್ರಗ್ರಹಣ ಆಕಾಶದಲ್ಲಿ ನಡೆಯುವಂತಹ ಕ್ರಿಯೆಯಾದರೂ ಅದು ಭೂಮಿಯ ಮೇಲಿರುವ ಜೀವಿಗಳ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತದೆ. 2025ರ ಸೆಪ್ಟೆಂಬರ್ 7ರಂದು ವರ್ಷದ ಕೊನೆಯ ಚಂದ್ರಗ್ರಹಣ ನಡೆಯಲಿದ್ದು, ಈ ದಿನದಂದು ನಾವು ನಮ್ಮ ರಾಶಿಗನುಗುಣವಾಗಿ ಯಾವ ಮಂತ್ರಗಳನ್ನು ಪಠಿಸಬೇಕು? 2025ರ ಚಂದ್ರಗ್ರಹಣದ ದಿನ ನಿಮ್ಮ ರಾಶಿಗನುಗುಣವಾಗಿ ಈ ಮಂತ್ರಗಳನ್ನು ಪಠಿಸಿ. ಈ ವರ್ಷದ ಕೊನೆಯ ಚಂದ್ರಗ್ರಹಣವಾಗಿ ಖಗ್ರಾಸ ಚಂದ್ರಗ್ರಹಣ ಅಥವಾ ಪೂರ್ಣ ಚಂದ್ರಗ್ರಹಣ ಬಂದಿದೆ. ಈ ಚಂದ್ರಗ್ರಹಣವು ಸೆಪ್ಟೆಂಬರ್ 7ರಂದು ಭಾನುವಾರ ಸಂಭವಿಸಲಿದೆ. ಈ ದಿನದಂದೇ 2025ರ ಪಿತೃಪಕ್ಷ ಹಾಗೂ ಭಾದ್ರಪದ ಪೂರ್ಣಿಮಾ ಕೂಡ ಇರಲಿದೆ. ಈ ಚಂದ್ರಗ್ರಹಣದ ಪ್ರಭಾವದಿಂದಾಗಿ ಜನರು ಭಾವನಾತ್ಮಕ, ದೈಹಿಕ ಮತ್ತು ಮಾನಸಿಕ ಪರಿಣಾಮಗಳನ್ನು ಅನುಭವಿಸಬಹುದು. 2025ರ ಈ ಖಗ್ರಾಸ ಚಂದ್ರಗ್ರಹಣವು ಭಾರತದಲ್ಲೂ ಸಂಭವಿಸಲಿದೆ. ಚಂದ್ರಗ್ರಹಣದ ಸಮಯದಲ್ಲಿ ದೇವರ ಪೂಜೆಯನ್ನು ಮಾಡಬಾರದು, ದೇವರ ಕೋಣೆಯ ಬಾಗಿಲನ್ನು ತೆರೆದಿಡಬಾರದು ಎಂದು ನಮ್ಮ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಆದರೆ ಈ ಸಮಯದಲ್ಲಿ ನಾವು ಮಂತ್ರಗಳನ್ನು ಪಠಿಸುವುದು ತುಂಬಾ ಪರಿಣಾಮಕಾರಿಯಾಗಿದೆ. 2025ರ ಚಂದ್ರಗ್ರಹಣದ ಸಮಯದಲ್ಲಿ ನಾವು ನಮ್ಮ ರಾಶಿಗನುಗುಣವಾಗಿ ಈ ಮಂತ್ರಗಳನ್ನು ಪಠಿಸುವುದು ಉತ್ತಮ. 1. ಮೇಷರಾಶಿ. ಮೇಷರಾಶಿಯವರು 2025ರ ಕೊನೆಯ ಚಂದ್ರಗ್ರಹಣದ ದಿನದಂದು ಭಗವದ್ಗೀತೆಯನ್ನು ಪಠಿಸಬೇಕು. ಇದರೊಂದಿಗೆ ಇವರು ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡಿ ಆತನಿಗೆ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸಬೇಕು. ಆಂಜನೇಯ ಸ್ವಾಮಿಯ ಮಂತ್ರವನ್ನು ಪಠಿಸುವಾಗ ನೀವು ಒಂದು ನಿರ್ದಿಷ್ಟವಾದ ಮಂತ್ರವನ್ನೇ ಪಠಿಸಬೇಕು. ನೀವು ಈ ದಿನದಂದು ಓಂ ಹಂ ಹನುಮತೆ ನಮಃ ಎನ್ನುವ ಆಂಜನೇಯ ಸ್ವಾಮಿ ಮಂತ್ರವನ್ನು ಪಠಿಸಬಹುದು. 2. ವೃಷಭ ರಾಶಿ. ಚಂದ್ರಗ್ರಹಣ ಪ್ರಾರಂಭವಾಗುವ ಮೊದಲು ವೃಷಭ ರಾಶಿಯವರು ಚಂದ್ರನಿಗೆ ನೀರನ್ನು ಅರ್ಪಿಸಿ ತಮ್ಮ ಉತ್ತಮ ಆರೋಗ್ಯದ ವರವನ್ನು ನೀಡುವಂತೆ ಅವರ ಬಳಿ ಪ್ರಾರ್ಥಿಸಿಕೊಳ್ಳಬೇಕು. ಈ ಸಮಯದಲ್ಲಿ ನೀವು ಪಂಚಾಮೃತ ಬೆರೆಸಿದ ನೀರನ್ನು ಮಾತ್ರ ಚಂದ್ರದೇವನಿಗೆ ಅರ್ಪಿಸಬೇಕು. ಪಂಚಾಮೃತವನ್ನು ತಯಾರಿಸಿ ಅದನ್ನು ನೀರಿನಲ್ಲಿ ಬೆರೆಸಿ ನಂತರ ಚಂದ್ರನಿಗೆ ಅರ್ಪಿಸಬೇಕು. ಈ ದಿನ ವೃಷಭ ರಾಶಿಯ ಜನರು ರಾಧಾನಾಮವನ್ನು ಜಪಿಸುವುದು ಹಾಗೂ ವಿಷ್ಣುವಿಗೆ ಸಮರ್ಪಿತವಾದ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಎನ್ನುವ ಮಂತ್ರವನ್ನು ಪಠಿಸಬೇಕು.
3. ಮಿಥುನ ರಾಶಿ. ಮಿಥುನ ರಾಶಿಯವರು ಚಂದ್ರಗ್ರಹಣದ ದಿನದಂದು ತೆಂಗಿನಕಾಯಿಯಿಂದ ದೃಷ್ಟಿಯನ್ನು ತೆಗೆದುಕೊಳ್ಳುವುದು ತುಂಬಾ ಮುಖ್ಯ. ಈ ದಿನದಂದು ನೀರಿರುವ ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಅದನ್ನು ನಿಮ್ಮ ತಲೆಯ ಸುತ್ತಲೂ ಅಪ್ರದಕ್ಷಿಣಾಕಾರವಾಗಿ ಸುತ್ತಿಸಿ ಹರಿಯುವ ನೀರಿನಲ್ಲಿ ತೆಂಗಿನಕಾಯಿಯನ್ನು ಬಿಟ್ಟು ಬನ್ನಿ. ನೀವು ಇದನ್ನು ಗ್ರಹಣದ ಸೂತಕದ ಅವಧಿಯಲ್ಲಿ ಮಾಡಬಹುದಾಗಿದೆ. ಗ್ರಹಣದ ಯಾವುದೇ ಸಮಯದಲ್ಲಿ ಬೇಕಾದರೂ ನೀವು ಇದನ್ನು ಮಾಡಬಹುದು. ಹಾಗೂ ವಿಷ್ಣುವಿನ ಓಂ ಅನಂತಾಯೇ ನಮಃ ಎನ್ನುವ ಮಂತ್ರವನ್ನು ಪಠಿಸಿ. 4. ಕಟಕ ರಾಶಿ. ಕಟಕ ರಾಶಿಯ ಜನರು ಚಂದ್ರಗ್ರಹಣದ ಸಮಯದಲ್ಲಿ ರಾಮನ ಧ್ಯಾನವನ್ನು ಮಾಡಬೇಕು. ಈ ದಿನದಂದು ರಾಮನನ್ನು ನೆನೆಯುವುದು, ರಾಮನ ಮಂತ್ರಗಳನ್ನು ಹಾಗೂ ಸ್ತೋತ್ರಗಳನ್ನು ಪಠಿಸುವುದು ಉತ್ತಮ. ಅದರಲ್ಲೂ ನೀವು ಈ ಗ್ರಹಣದ ದಿನದಂದು ರಾಮರಕ್ಷಾ ಸ್ತೋತ್ರವನ್ನು ಮತ್ತು ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಎನ್ನುವ ಮಂತ್ರವನ್ನು ನಿಮಗೆ ಸಾಧ್ಯವಾದಷ್ಟು ಬಾರಿ ಜಪಿಸಬೇಕು. 5. ಸಿಂಹರಾಶಿ. ಸಿಂಹರಾಶಿಯವರು ತಮ್ಮ ಮೇಲಾದ ಗ್ರಹಣದ ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳುವುದಕ್ಕಾಗಿ ಈ ದಿನದಂದು ಬ್ರಾಹ್ಮಣರಿಗೆ ಎಳ್ಳನ್ನು ದಾನವಾಗಿ ನೀಡಬೇಕು ಹಾಗೂ ನರಸಿಂಹ ಸ್ವಾಮಿ ಮಂತ್ರವನ್ನು ಕೂಡ ಪಠಿಸಬೇಕು. ಇದಲ್ಲದೆ ನೀವು ಈ ಗ್ರಹಣದ ದಿನದಂದು ರಾಮನಿಗೆ ಸಮರ್ಪಿತವಾದ ಶ್ರೀ ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ ಎನ್ನುವ ಮಂತ್ರವನ್ನು ಕೂಡ ಪಠಿಸಬಹುದು. 6. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ತಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದಕ್ಕಾಗಿ ಮಹಾಮೃತ್ಯುಂಜಯ ಮಂತ್ರವನ್ನು, ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು, ಗಣಪತಿಯ ಮಂತ್ರವಾದ ಓಂ ಗಣಗಣಪತಯೇ ನಮಃ ಎನ್ನುವ ಮಂತ್ರಗಳನ್ನು ಕೂಡ ಪಠಿಸಬೇಕು. 7. ತುಲಾರಾಶಿ. ತುಲಾರಾಶಿಯವರು ಸಾಧ್ಯವಾದಷ್ಟು ಹೆಚ್ಚಾಗಿ ಹನುಮಾನ್ ಚಾಲೀಸಾವನ್ನು ಪಠಿಸಬೇಕೆಂದು ಶಿಫಾರಸು ಮಾಡಲಾಗಿದೆ. ನೀವು ಈ ಹನುಮಾನ್ ಚಾಲೀಸಾವನ್ನು 11 ಬಾರಿಗಿಂತಲೂ ಅಧಿಕ ಬಾರಿ ಪಠಿಸಬೇಕು. ಹನುಮಾನ್ ಚಾಲೀಸಾವನ್ನು ಪಠಿಸುವುದು ಮಾತ್ರವಲ್ಲ, ಆಂಜನೇಯ ಸ್ವಾಮಿಯ ಬಳಿ ದುಷ್ಟಶಕ್ತಿಗಳಿಂದ ನನ್ನನ್ನು ರಕ್ಷಿಸು ಎಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಹನುಮಾನ್ ಚಾಲೀಸಾವನ್ನಲ್ಲದೆ ನೀವು ಓಂ ಕ್ಲೀಂ ಕೃಷ್ಣಾಯೇ ನಮಃ ಎನ್ನುವ ಮಂತ್ರವನ್ನು ಕೂಡ ಪಠಿಸಬೇಕು. 8. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಚಂದ್ರಗ್ರಹಣ ದಿನದಂದು ಸೂತಕ ಅವಧಿ ಮುಗಿದ ನಂತರ ಸ್ನಾನ ಮಾಡಿ ಶುದ್ಧರಾಗಿ ಬಳಿಕ ಬಡವರಿಗೆ, ನಿರ್ಗತಿಕರಿಗೆ ಹಾಗೂ ಅಗತ್ಯ ಇರುವವರಿಗೆ ಧಾನ್ಯ ಆಹಾರವನ್ನು ದಾನ ಮಾಡಬೇಕು. ಇವುಗಳನ್ನು ದಾನ ಮಾಡಿದ ಬಳಿಕ ಶಿವನಿಗೆ ಸಮರ್ಪಿತವಾದ ಓಂ ನಮಃ ಶಿವಾಯ ಎನ್ನುವ ಶಿವಮಂತ್ರವನ್ನು ಪಠಿಸಬೇಕು.
9. ಧನುರ್ರಾಶಿ. ಖಗ್ರಾಸ ಚಂದ್ರಗ್ರಹಣದ ದಿನದಂದು ಧನುರ್ರಾಶಿಯ ಜನರು ಧನ್ವಂತರಿ ದೇವನಿಗೆ ಸಮರ್ಪಿತವಾದ ಗಜೇಂದ್ರ ಮೋಕ್ಷವನ್ನು ಪಠಿಸಬೇಕು. ಈ ಗ್ರಹಣದ ದಿನದಂದು ನೀವು ಧನ್ವಂತರಿ ದೇವನಿಗೆ ಸಮರ್ಪಿತವಾದ ಓಂ ಧನ್ವಂತರಾಯೇ ನಮಃ ಎನ್ನುವ ಮಂತ್ರವನ್ನು ಕೂಡ ಪಠಿಸಬಹುದು. ಈ ಸ್ತೋತ್ರವನ್ನು ಪಠಿಸುವುದರಿಂದ ನೀವು ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳುತ್ತೀರಿ. 10. ಮಕರ ರಾಶಿ. ಚಂದ್ರಗ್ರಹಣದ ಸಮಯದಲ್ಲಿ ಮಕರ ರಾಶಿಯ ಜನರು ಚಂದ್ರದೇವನಿಗೆ ಸಮರ್ಪಿತವಾದ ಓಂ ಶ್ರಂ ಶ್ರೀಂ ಶ್ರೌಂ ಸಹ ಚಂದ್ರಮಸೆ ನಮಃ ಎನ್ನುವ ಮಂತ್ರವನ್ನು 108 ಬಾರಿ ಪಠಿಸಬೇಕು. ನೀವು ಈ ಮಂತ್ರವನ್ನು ಅನೇಕ ಬಾರಿ ಪಠಿಸಬಹುದು ಹಾಗೂ ಓಂ ಕಾಲಭೈರವಾಯೇ ನಮಃ ಎನ್ನುವ ಕಾಲಭೈರವ ಮಂತ್ರವನ್ನು ಪಠಿಸಬಹುದು. 11. ಕುಂಭರಾಶಿ. ವರ್ಷದ ಕೊನೆಯ ಚಂದ್ರಗ್ರಹಣದ ದಿನದಂದು ಕುಂಭರಾಶಿಯ ಜನರು ವಿಷ್ಣುದೇವನ ಪೂಜೆಯನ್ನು ಮಾಡಬೇಕು. ಕುಂಭರಾಶಿಯ ಜನರು ಈ ಗ್ರಹಣದ ದಿನದಂದು ವಿಷ್ಣು ಸಹಸ್ರನಾಮವನ್ನು ಅಥವಾ ಶ್ರೀಹರಿ ಸ್ತೋತ್ರವನ್ನು ಪಠಿಸಬೇಕು. ಇವರು ವಿಷ್ಣುವನ್ನು ಪೂಜಿಸುವುದು ಮಾತ್ರವಲ್ಲ, ಶಿವನನ್ನು ಕೂಡ ಪೂಜಿಸಬೇಕು. ಅದರಲ್ಲೂ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. 12. ಮೀನರಾಶಿ. ಮೀನರಾಶಿಯವರು ಚಂದ್ರಗ್ರಹಣದ ದಿನದಂದು ಶಿವನಿಗೆ ಸಮರ್ಪಿತವಾದ ಮಂತ್ರಗಳನ್ನು ಅಥವಾ ಸ್ತೋತ್ರಗಳನ್ನು ಪಠಿಸಬೇಕು. ಈ ದಿನದಂದು ನೀವು ಮಹಾಮೃತ್ಯುಂಜಯ ಮಂತ್ರವನ್ನು ಕೂಡ ಪಠಿಸಬೇಕು. ಈ ಮಂತ್ರದ ಪಠಣವು ನಿಮಗೆ ಮಾನಸಿಕ ಶಾಂತಿಯನ್ನು ತರುತ್ತದೆ. ಇದರೊಂದಿಗೆ ನಾವು ಓಂ ಶ್ರಾಂ ಶ್ರೀಂ ಶ್ರೌಂ ಚಂದ್ರಮಸೆ ನಮಃ ಎನ್ನುವ ಮಂತ್ರವನ್ನು ನೀವು ಪಠಿಸಬೇಕು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.